ಕನ್ನಡ ಸಹಾಯಕ ಪ್ರಾಧ್ಯಾಪಕ, ಕಂಚಿಕೆರೆ ಗ್ರಾಮ, ಪ್ರಥಮ ಪಿಯುಸಿಯ ಕಲಾ ವಿಭಾಗ ಮತ್ತು ವಾಣಿಜ್ಯಶಾಸ್ತ್ರ ವಿಭಾಗದ ಕನ್ನಡದ ಪದ್ಯದ ತರಗತಿ. ಪದ್ಯದ ಹೆಸರು ಜೀವಕ್ಕೆ ಇಂಧನ. ರಚನೆ ಲೇಖಕರು ಬಸವರಾಜ ಒಕ್ಕುಂದ. ಚರಾಚರಗಳಲ್ಲಿ ಜೀವ ಅರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ, ಗಾಳಿ ನೀರು ಬೆಂಕಿ ಸೇರಿವೆ ಉಸಿರಾಡುವ ಈ ಬಯಲೊಳಗೆ, ಉಸಿರಾಡುವ ಈ ಒಡಲೊಳಗೆ. ಉಳ್ಳವರ ಆಶಯ ಬೆಂಕಿ ಗಾಳಿಗಳು ಸುಡುತ್ತಿವೆ ಜೀವದ ಸೆಲೆಗಳನ್ನು, ಬತ್ತಿ ಬರಡಾಗಿ ಒಣಗಿ ಹೋಗುತ್ತಿವೆ, ಹೀರಿವೆ ಕರುಣೆಯ ಜಲಗಳನ್ನು, ಹೀರಿವೆ ಕರುಣೆಯ ಜಲಗಳನ್ನು. ಧನ ಧನವೆನ್ನುವ ಧನದ ದಾಹಿಗಳು ಮಾರಿಕೊಂಡರು ಭೂಮಿಯನು, ಹರೆ ಮಾರಿಕೊಂಡರು ಭೂಮಿಯನು. ಮಹಲಿನ ಬುಡದಲ್ಲಿ ಬಿರುಕುಗಳೆದ್ದಿವೆ, ಕೇಳರು ಮಾರಿಯ ಸದ್ದನು, ಕೇಳರು ಮಾರಿಯ ಸದ್ದನು. ಧನವಿದ್ದರು ಇಂಧನ ಬೇಕಲ್ಲವೇ ಜೀವಕ್ಕೆ ಪ್ರತಿಕ್ಷಣ ಬದುಕಲು. ಜೈವಿಕ ಬೆಳೆಗಳ ಹಸಿರನ್ನು ಹೊದಿಸಿ ಕಾಯಬೇಕು ಈ ಭೂಮಿಯನ್ನು, ಅರೆ ಕಾಯಬೇಕು ಈ ಭೂಮಿಯನ್ನು. ಜೈವಿಕ ಇಂಧನ ಬಳಸುವುದೊಂದೇ ಭೂಮಿಯ ಉಳಿಸುವ ದಾರಿ, ಭೂಮಿಯ ಉಳಿಸುವ ದಾರಿ. ಸಮತೋಲನದಲ್ಲಿ ಬದುಕುವುದೊಂದೇ, ಸಮತೋಲನದಲ್ಲಿ ಬದುಕುವುದೊಂದೇ ಜೀವ ಉಳಿಸುವ ದಾರಿ, ಜೀವ ಉಳಿಯುವ ದಾರಿ, ಜೀವ ಉಳಿಯುವ ದಾರಿ. ಜೈವಿಕ ಇಂಧನ ಜೀವಕ್ಕೆ ಇಂಧನ, ಎಂದೂ ಕರಗದ ಮೂಲಧನ, ಎಂದೂ ಕರಗದ ಮೂಲಧನ. ಬರಡು ಬಂಗಾರ ಹಸಿರು ಹೊನ್ನೆ, ಮುಗಿಯದ ದಾರಿಯ ಈ ಪಯಣ, ಮುಗಿಯದ ದಾರಿಯ ಈ ಪಯಣ, ಮುಗಿಯದ ದಾರಿಯ ಈ ಪಯಣ. ಚರಾಚರಗಳಲ್ಲಿ ಜೀವ ಅರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ, ಗಾಳಿ ನೀರು ಬೆಂಕಿ ಸೇರಿವೆ ಉಸಿರಾಡುವ ಈ ಒಡಲೊಳಗೆ, ಉಸಿರಾಡುವ ಈ. ಧನ್ಯವಾದ. ದೇವರೆಲ್ಲರಿಗೂ ಒಳ್ಳೆಯದನ್ನೇ ಬಯಸಲಿ, ಕರುಣಿಸಲಿ. ಶುಭ ದಿನ. ಧನ್ಯವಾದ.